ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ತೋರಿಸೋದಕ್ಕೆ ಹೊರಟಿರೋದು nijagalbetta ಅಂತ. ಇದಕ್ಕೆ ರೋಡು ಇನ್ನೊಂದು ಇದೆಯಂತೆ, ಇದು ಆಫ್ ರೋಡ್ ಮಾಡೋಣ ಅಂತ ಈ ಕಡೆ ಬಂದಿದ್ದೀನಿ ಕ್ರೂಸರ್ ಗಾಡಿ ಎತ್ಕೊಂಡು ನಾನು. ಎಲ್ಲಿ ಗಂಟ ಹೋಗುತ್ತೆ ಗೊತ್ತಿಲ್ಲ. ನಮ್ಮ ಹುಡುಗ ಈ ರೋಡಲ್ಲಿ ಕರ್ಕೊಂಡು ಬರ್ತಾ ಇದ್ದಾನೆ, ದಾರಿ ಇದೆ ಬಾಮಗ ಅಂತ. ಇಲ್ಲಿ ನೋಡಿದ್ರೆ ಯಾವುದೇ ಥರ ದಾರಿ ಕಾಣ್ತಾ ಇಲ್ಲ. ಅಲ್ಲಲ್ಲ ಒಂದೊಂದು bike ಒಂದೊಂದು ಕಾರ್ ಕಾಣ್ತಾ ಇದೆ ಅಷ್ಟೇ. ಯಾವುದೋ ಕಾಡು ಒಳಗಡೆ ಕರ್ಕೊಂಡು ಹೋಗ್ತಾನೆ ನಮ್ಮ ಹುಡುಗ. ಅಯ್ಯೋ, ರೋಡಿನ ಮತ್ತೆ ಅದೇ. ನೋಡಿ ಗೆಳೆಯರೇ, ಇದೆ nijagalbetta, ನಿಜಗಲ್ ಸಿದ್ದರ ಬೆಟ್ಟ ಅಂತಾರೆ. ಟೈಮ್ ಆಲ್ರೆಡಿ ಈಗ 12 ಗಂಟೆ ಆಗಿದೆ, ಮಧ್ಯಾಹ್ನ 12 ಗಂಟೆ. ಕೊನೆಗೂ ಎಲ್ಲೆಲ್ಲೋ ಸುತ್ತೂರಿ ಫೈನಲಿ nijagalbetta ಬುಡ ತಲುಪಿದ್ದೀವಿ. ಇನ್ನೇನು ಬೆಟ್ಟ ಹತ್ತೋದು ಇವಾಗ ಸ್ಟಾರ್ಟ್ ಮಾಡಬೇಕು. ಹತ್ಬಿಟ್ಟು ಅನುಭವ ಹೇಗಿದೆ ಅಂತ ಹೇಳೋಣ. ಅಂದರೆ ಮೇಲ್ಗಡೆ ವಿಶೇಷತೆ ಹಿಂದೂ ದೇವಾಲಯ ಮತ್ತು ಮುಸ್ಲಿಂ ದೇವಾಲಯ ಎರಡೂ ಇದೆಯಂತೆ ಮೇಲ್ಗಡೆ. ಮತ್ತು ಯಾವುದೋ ಕಾಲದ ರಾಜರು ಆಳ್ವಿಕೆ ಕೂಡ ಮಾಡಿದ್ದಾರೆ ಇಲ್ಲಿ ಮೇಲೆ, ಕೋಟೆ ಎಲ್ಲ ಇದೆ ಮೇಲೆ. ನೋಡೋಣ ಬನ್ನಿ, ಮೇಲ್ಗಡೆ ಹೋಗಿ ನೋಡ್ಕೊಂಡು ಬರೋಣ. ಬನ್ನಿ ಹೋಗೋಣ. ಸೂರ್ಯ ನೆತ್ತಿ ಮೇಲಿದ್ದಾನೆ. ಬೆಟ್ಟ ಹತ್ತಿ ಇಳಿಯೋಷ್ಟೊತ್ತಿಗೆ ಏನೇನಾಗುತ್ತೋ ಗೊತ್ತಿಲ್ಲ. ಇಲ್ಲಿಂದ ಎಂಟ್ರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ವಿಶೇಷತೆ ಏನಂತಂದರೆ ಇಲ್ಲಿ ಹಿಂದೂ ದೇವಾಲಯ ಇದೆ ಮತ್ತು ಮಸೀದಿ ಕೂಡ ಇದೆ, ಎರಡೂ ಇದೆ ಇಲ್ಲಿ. ಮಸೀದಿನೂ ಇದೆ, ಹಿಂದೂ ದೇವಸ್ಥಾನನೂ ಇದೆ. ನೋಡಿ, ನೀವು ನೋಡ್ತಿರ್ಬೋದಲ್ಲಿ ಅದಿರೋದು ಮಸೀದಿ. ಇಲ್ಲಿ ಎರಡೂ ಒಂದೇ ಬೆಟ್ಟದಲ್ಲಿದೆ. ಅದೇ ಈ ಬೆಟ್ಟದ ವಿಶೇಷತೆ. trekking ಮಾಡೋರಿಗೆ ಇದು ಕೂಡ ಒಂದು ಒಳ್ಳೆ ಜಾಗನೇ. ಫುಲ್ಲು trekking ಪ್ಲೇಸ್ ಇದು. ಎಂಥ ಸುಂದರವಾಗಿದೆ ಜಾಗ ಇದು ಅಂತ. ಇಲ್ಲೊಂದು ದೇವಸ್ಥಾನ ನೋಡಿಸ್ತೀನಿ ನೋಡಿ. ಎಷ್ಟು ಪುರಾತನದು ಅಂತಂದರೆ ತುಂಬ ಪುರಾತನದು. ಆವಾಗಿನ ಕಾಲದಲ್ಲೇ ಯಾವ ರೀತಿ ಕಟ್ಟಿದ್ದಾರೆ. ಹಾಳಾಗಿದೆ, ಬಟ್ ಒಳಗಡೆ ದೇವರಿದೆ. ಒಳಗಡೆ ತೋರಿಸ್ತೀನಿ ಬನ್ನಿ. ನೋಡ್ತಿರ್ಬೋದು, ನರಸಿಂಹಸ್ವಾಮಿ ದೇವಾಲಯ ಇದು.
ತುಂಬ ಹಳೇದು. ಇನ್ನೂ ಇಲ್ಲಿ ದೇವ್ರನ್ನ ಪೂಜೆ ಮಾಡ್ತಾರಲ್ಲ, ಅದಕ್ಕೆ ಗ್ರೇಟು. ಎಲ್ಲ ಕಡೆ ಉದುರೋಗಿದೆ, ಬಟ್ ಇಲ್ಲಿಂದ ಪೂಜೆ ನಡೀತಾ ಇದೆ. ತುಂಬ ಬೆಟ್ಟ ದೊಡ್ಡದು ಗುರು ಇದು. ನೋಡಿ, ಇನ್ನೂ ಟಾಪ್ ಅಲ್ಲಿದೆ, ಅಲ್ಲಿ ಗಂಟನೂ ಹೋಗಬೇಕು. ಕಲ್ಲುಗಳನ್ನೆಲ್ಲ ಜೋಡಿಸ್ಕೊಂಡು ಆಗಿನ ಕಾಲದಲ್ಲೇ ದಾರಿ ಮಾಡಿದ್ದಾರೆ. ಈ ರೀತಿ ಇದೆ ಮೆಟ್ಲುಗಳು ನೋಡಿ, ಆ ರೀತಿ ಮೆಟ್ಲಿರೋದಿಲ್ಲಿ. ಮಸ್ತಾಗಿದೆ ಇಲ್ಲಿಂದ ವ್ಯೂ ಪಾಯಿಂಟ್ ಮಾತ್ರ. ನನ್ನ ವಾಯ್ಸಲ್ಲೇ ಗೊತ್ತಾಗ್ತಾ ಇದೆ ಈ ಬೆಟ್ಟ ಹತ್ತೋದು ಎಷ್ಟು ಕಷ್ಟ ಅಂತ. ನಮ್ಮ ಹುಡುಗ ಆ ಕೆಳಗಡೆನೇ ಎದುರಿಸ್ಬಿಟ್ಟ. ಮೇಲ್ಗಡೆ ತುಂಬ ಕೋತಿಗಳಿದ್ದಾವೆ, ತುಂಬ ಕಾಟ ಕೊಡ್ತವೆ, ನಿನ್ಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತ. ಮತ್ತು ಇಲ್ಲಿ ಕೋತಿ ಇದ್ದಾವೆ, ಯಾವುದೇ ಥರ ತೊಂದರೆ ಕೊಡ್ತಾಯಿಲ್ಲ, ಅದ್ರ ಪಾಡಿಗೆ ಅವಿದ್ದಾವೆ,
ಇಲ್ಲ ಫ್ರೆಂಡ್ಸ್, ಕೋತಿಗಳು ಇವತ್ತು ಸ್ವಲ್ಪ ಕಮ್ಮಿ ಇದ್ದಾವೆ.
ಕಮ್ಮಿ ಇದಾವಂತೆ. ಅಂತೂ ಇಂತೂ ದೇವಸ್ಥಾನ ಹತ್ರ ಬಂದಿದ್ದೀವಿ. ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ, ದೇವಸ್ಥಾನದ ಗುಹೆ ಒಳಗಡೆ ನೋಡೋಣ.
ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ಈ ಸ್ವಾಮಿ ಅವರವ್ರ ಮನಸ್ಸಿನಲ್ಲಿ ಏನು ಬೇಡ್ಕೊಂತಾರೋ ಅದು ನೆರವೇರುತ್ತೆ. ಅವ್ರ ನೆರವೇರಿದಾಗ ಬಂದು ಭಕ್ತಾದಿಗಳು ಅವರು ಭಗವಂತ ಅವ್ರಿಗೆ ಏನು ಶಕ್ತಿ ಕೊಡ್ತಾನೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ. ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಪ್ರತಿದಿನ ಇದೇ ಥರ ಪೂಜೆ ಇರುತ್ತೆ. ಅದರಲ್ಲೇ ಅತಿಯಾಗಿ ಅಂತಂದರೆ ಶುಕ್ರವಾರ, ಮಂಗಳವಾರ, ಭಾನುವಾರ. ಅದರಲ್ಲಿ ಭಾನುವಾರ ಟೈಮ್ ಜಾಸ್ತಿ ಇರುತ್ತೆ, ಯಾಕೆಂದರೆ ಎಲ್ಲ ಗೌರ್ಮೆಂಟ್ ಹಾಲಿಡೇ ಇರುತ್ತಲ್ಲ, ಅದಕ್ಕೋಸ್ಕರ ಜನ ಜಾಸ್ತಿ ಇರ್ತಾರೆ. ಇಲ್ಲೇ ಮಹಿಮೆ ಅಂದರೆ ಈ ಅಪ್ಪ ಋಷಿ ಮುನಿಗಳು ಸಿದ್ದೇಶ್ವರ ಸ್ವಾಮಿ ಅಂತ. ಈ ಅಪ್ಪ ಪೂಜಾರರು ಪುನಸ್ಕಾರರು ಯಾರೂ ಇಲ್ಲ. ನಾವಿಲ್ಲಿ ವಾದ್ಯ ಮಾಡ್ತಿದ್ದೀವಿ, ಇಲ್ಲೇ ಇದ್ದೀವಿ, ಇಲ್ಲೇ ಸೇವೆಗಳನ್ನ ನಾವೇ ಮಾಡ್ತೀವಿ. ಹಾಗಾಗಿ ಇಲ್ಲಿ ಪೂಜಾರರು ಯಾರೂ ಇಲ್ಲ. ಬಂದು ಭಕ್ತಾದಿಗಳು ಅವರೇ ಬರಬೇಕು, ಪೂಜೆ ಮಾಡ್ಕೊಬೇಕು. ಅವ್ರ ಮನಸಾರ ಸ್ವಾಮಿ ಹತ್ರ ಬೇಡ್ಕೊಂಡು ಅವ್ರ ಕಷ್ಟ ಸುಖ ಅಪ್ಪನಿಗೆ ಹೇಳ್ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ಭಕ್ತಾದಿಗಳು ಸಹ ಅಪ್ಪ ಒಬ್ಬ ಭಾರಿ ಒಳ್ಳೇದು ಮಾಡಿದ್ದಾನೆ. ಒಳ್ಳೇದು ಮಾಡಿದ್ರಿಂದನೇ ಸಿದ್ದಪ್ಪಾಜಿ ಸ್ವಾಮಿ ಅಂತ ಹೇಳ್ಬಿಟ್ಟು ಜನ ಬರ್ತಿದ್ದಾರೆ.
ದರ್ಶನ ಮುಗೀತು ದೇವಸ್ಥಾನದ್ದು.
ಇಲ್ಲೊಂದೇನೋ ಗಂಗೆ ದೇವಸ್ಥಾನ ಇದೆಯಂತೆ, ಯಾವುದೋ ಗುಹೆ ಒಳಗಡೆ ಎಲ್ಲ ತೋರಿಸ್ಕೊಂಡು ಹೋಗ್ತಾನೆ. ಒಳ್ಳೆ ಚೆನ್ನಾಗಿದೆ ಇಲ್ಲಿ ಗುಹೆ ಪಹೆ ಎಲ್ಲ. ನೋಡಿ ಇಲ್ಲಿ ನಾನ್ ವೆಜ್ ಮಾಡ್ತಾಯಿದ್ದಾರೆ, ನಾನ್ ವೆಜ್ ದೇವರಿದು. ಯಾವುದು ಒಳ್ಳೆ ಗುಹೆ ಒಳಗಡೆ ಕರ್ಕೊಂಡು ಹೋಗ್ತಾನೆ ನಮ್ಮ ಹುಡುಗ. ತುಂಬ ಕೋತಿಗಳ ಕಾಟ ಇಲ್ಲಿ, ಸಿಕ್ಕಾಪಟ್ಟೆ ಕೋತಿಗಳಿದ್ದಾವೆ. ಇಲ್ಲೊಂದು ಮಸೀದಿ ಇದೆ, ಮಸೀದಿ ಇದು. ಇಲ್ಲಿ ದೇವಸ್ಥಾನ ಇದೆ, ನೀರು ಗಂಗೆ ದೇವಸ್ಥಾನ ಇದೆ. ನೋಡಿ ಗೆಳೆಯರೆ, ಇದೇ siddarabetta. ಇಷ್ಟೊತ್ತು ನೀವು ನೋಡಿದ್ರಲ್ಲ, ಇದೇ ನಿಜಗಲ್ ಬೆಟ್ಟ, ಸಾರಿ ನಿಜಗಲ್ siddarabetta. ಇದು ಬಂದು ನಿಜಗಲ್ ದುರ್ಗ ಅಂತ ಕರೀತಾರಂತೆ. ಇಲ್ಲಿ ಸಿದ್ದೇಶ್ವರ ದೇವಸ್ಥಾನ ಇದೆ, ಮತ್ತು ಮಸೀದಿಗಳಿದ್ದಾವೆ, ಎರಡು ಮಸೀದಿ ಇದ್ದಾವೆ. ಮೇಲ್ಗಡೆ ಬೆಟ್ಟ ಮೇಲ್ಗಡೆ ಒಂದು ಮಸೀದಿ ಇದೆ, ಬೆಟ್ಟ ಕಾಲ್ಭಾಗ ಸ್ಟಾರ್ಟ್ ಆಗ್ತಿದ್ದಾಗ ಒಂದು ಮಸೀದಿ ಇದೆ. ಈ ಬೆಟ್ಟದ ವಿಶೇಷತೆ ಅಂದರೆ ಅದೇನೆ, ಹಿಂದೂ ದೇವಾಲಯ ಮತ್ತು ಮುಸ್ಲಿಂ ದೇವಾಲಯ ಎರಡೂ ಇದೆ. ತುಂಬ ನೋಡೋದಕ್ಕೆ ಒಳ್ಳೆ ಪ್ಲೇಸಸ್ ಇದೆ ನೋಡೋದಕ್ಕೆ. ಮೇಲಿಂದ ಬೆಳಿಗ್ಗೆ ಹೊತ್ತು ಬರ್ಬೇಕು ನೀವು, ಸನ್ರೈಸು ಮತ್ತು ಸನ್ಸೆಟ್ ಟೈಮಲ್ಲಿ ಬರಬೇಕು. ಮಧ್ಯಾಹ್ನದ ಹೊತ್ತು ಬಂದರೆ ಬೆಟ್ಟ ತುಂಬ ಕಾದಿರುತ್ತೆ, ಬಿಸಿ ಜಾಸ್ತಿ ಇರುತ್ತೆ, ಹತ್ತೋದಕ್ಕಾಗಲ್ಲ. ಮತ್ತು trekking ಮಾಡೋರ್ಗಂತೂ ಸೂಪರಾಗಿದೆ ಪ್ಲೇಸ್ ಮಾತ್ರ. ಈ ನೋಡ್ಬೋದು ನೀವು, trekking ಮಾಡಿ ನೋಡಿ ಒಂದ್ಸಲಿ. nijagalbetta ಅಂತ ತುಮಕೂರು ಹೈವೇ, ತುಮಕೂರು ಮತ್ತು ಬೆಂಗಳೂರು ಹೈವೇಲಿ ಸಿಗುತ್ತೆ ಇದು. ನೋಡಿದ್ರೆ ಲೆಫ್ಟ್ ಸೈಡಿಗೆ ಸಿಗುತ್ತೆ. ತುಮಕೂರಿಗೆ ಹೋಗುವಾಗ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ, ಬೆಂಗಳೂರಿಗೆ ಬರುವಾಗ ರೈಟ್ ಸೈಡಲ್ಲಿ ಸಿಗುತ್ತೆ. ನಿಯರ್ ದಾಬಸ್ಪೇಟೆ. ಚೆನ್ನಾಗಿದೆ ವ್ಯೂ ಪಾಯಿಂಟ್ ಎಲ್ಲ, ವ್ಯೂ ಸಖತ್ತಾಗಿ, ವ್ಯೂ ಮಾತ್ರ ಸೂಪರಾಗಿದೆ ಇಲ್ಲಿಂದ ನೋಡೋದಕ್ಕೆ. ಮತ್ತು ನನ್ನ ವೀಡಿಯೋ ಸುಮ್ಮನೆ ನೋಡಬೇಡಿ ನೀವು, ಸುಮ್ಮನೆ ನೋಡಿದ್ರೆ ನನಗೆ ಬೇಜಾರಾಗುತ್ತೆ. ಸುಮ್ಮನೆ ನೋಡಬೇಡಿ, ಒಂದು ಲೈಕ್ ಮಾಡಿ, ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಮಾಡಿ. ವಿಡಿಯೋ ಮಾಡಿರೋದು ನಿಮ್ಗೆ ಇಷ್ಟ ಆದರೆ ನೀವು ಬೇರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಬರ್ತಾಯಿದ್ರೆ ನಾನು ಇದೇ ಥರ ಪ್ಲೇಸಸ್ಗೆ ವಿಸಿಟ್ಗಳು ಮಾಡಿ ಎಕ್ಸ್ಪ್ಲೋರ್ ಮಾಡ್ತೀನಿ. ವಿಡಿಯೋ ಆ ಜಾಗದ ವಿಶೇಷತೆ ಏನು, ಇಲ್ಲಿ ಏನೇನಿದೆ ಏನೇನಿಲ್ಲ ಅಂತೆಲ್ಲ ತೋರಿಸ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.